ಎಲ್ಲರಿಗೂ ನಮಸ್ಕಾರ. ಮಾರ್ಚ್ 25ನೇ ತಾರೀಕು ಭಯಂಕರ ಹುಣ್ಣಿಮೆ ಮುಗಿದ ಮಧ್ಯರಾತ್ರಿಯಿಂದ 5 ರಾಶಿಯವರಿಗೆ ಗುರುಬಲ, ಆಂಜನೇಯ ಸ್ವಾಮಿ ಕೃಪೆಯಿಂದ ಅದ್ಭುತ ದಿನಗಳು ಆರಂಭ. ಹಾಗಾದರೆ ಅಂತಹ ಅದೃಷ್ಟವಂತ ರಾಶಿಗಳು ಯಾವುವು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಆಂಜನೇಯ ಸ್ವಾಮಿಯ ಭಕ್ತರಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ. ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರು ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಡಿಸ್ಪ್ಲೇ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ. ಈ ಹುಣ್ಣಿಮೆಯಂದು ಪ್ರತಿಕೂಲ ಮತ್ತು ಫಲಪ್ರದ ದಿನವಾಗಿರುತ್ತದೆ. ಹಣಕ್ಕೆ ಸಂಬಂಧಿಸಿದ ಅಥವಾ ಇತರ ದೊಡ್ಡ ಯೋಜನೆಗಳನ್ನು ಇಂದು ಎಚ್ಚರಿಕೆಯಿಂದ ಮಾಡಬೇಕು. ನಷ್ಟದ ಹೆಚ್ಚಿನ ಸಾಧ್ಯತೆ ಇದೆ. ಹೂಡಿಕೆ ಅಥವಾ ಇತರ ವಹಿವಾಟುಗಳಿಗಾಗಿ ನೀವು ಇಂದು ನಂಬುವ ವ್ಯಕ್ತಿ ಅಂತಿಮವಾಗಿ ನಿಮಗೆ ದ್ರೋಹ ಬಗೆಯುತ್ತಾರೆ. ಜನರು ತಮ್ಮ ಹಿತಾಸಕ್ತಿಗಳನ್ನು ಪೂರೈಸಲು ನಿಮ್ಮೊಂದಿಗೆ ತುಂಬಾ ಸಿಹಿಯಾಗಿ ವರ್ತಿಸುತ್ತಾರೆ. ಆತುರದಿಂದ ಯಾರ ಮಾತಿಗೂ ಒಳಗಾಗಬೇಡಿ, ಇಲ್ಲದಿದ್ದರೆ ಮನಸ್ಸು ನಂತರ ದುಃಖವಾಗುತ್ತದೆ. ಕೆಲಸದ ಪ್ರದೇಶದಲ್ಲಿನ ವಹಿವಾಟುಗಳಲ್ಲಿ ಸ್ಪಷ್ಟತೆಯನ್ನಿಟ್ಟುಕೊಳ್ಳುವುದು ಅವಶ್ಯಕ. ಹಣದ ಬಗ್ಗೆ ಯಾರೊಂದಿಗಾದರೂ ಬಿಸಿ ಚರ್ಚೆಯಾಗಬಹುದು. ಖರ್ಚು ಅಥವಾ ನಷ್ಟವು ಹಣದ ಆದಾಯಕ್ಕಿಂತ ಹೆಚ್ಚಾಗಿರುತ್ತದೆ. ಆದರೂ ಅದನ್ನು ಪ್ರಾಯೋಗಿಕತೆಯಿಂದ ಕಡಿಮೆ ಮಾಡಬಹುದು. ಪೋಷಕರ ಆಶೀರ್ವಾದ ಪಡೆಯಿರಿ. ಇಂದು ನಿಮ್ಮ ನಡವಳಿಕೆಯು ಅನಿಯಂತ್ರಿತವಾಗಿರುತ್ತದೆ. ನೀವು ಎಲ್ಲರ ಮಾತನ್ನು ಕೇಳುತ್ತೀರಾ, ಆದರೂ ಹಣದ ಆಗಮನದಿಂದ ಅಗತ್ಯಕ್ಕೆ ತಕ್ಕಂತೆ ಖರ್ಚು ಮಾಡುವಿರಿ. ಭವಿಷ್ಯಕ್ಕೆ ಹಣ ಬೇಕಾಗುತ್ತದೆ. ನೀವು ಯಾರೊಬ್ಬರಿಂದ ಎರವಲು ಪಡೆಯಲು ನಿರ್ಧರಿಸುತ್ತೀರಾ, ಆದರೆ ಇಂದು ಪ್ರಯತ್ನಿಸಬೇಡಿ. ನೀವು ನಿರಾಶೆಗೊಳ್ಳುವ ಸಾಧ್ಯತೆ ಇದೆ. ಇಂದು ಹಿತಾಸಕ್ತಿಯ ಶತ್ರುಗಳ ಬಗ್ಗೆ ಎಚ್ಚರದಿಂದಿರಿ. ಅವರು ಮುಖದ ಮೇಲೆ ಸಿಹಿಯಾಗಿ ಮಾತನಾಡುತ್ತಾ ಹಿಂದಿನಿಂದ ಮೋಸ ಮಾಡುತ್ತಾರೆ. ನಿಮ್ಮ ಸ್ವಂತ ತಪ್ಪಿನಿಂದಾಗಿ ಇಂದು ಆರೋಗ್ಯದ ವಿಷಯದಲ್ಲಿ ಮೃದುವಾದ ದಿನವಾಗಿರುತ್ತದೆ. ಇಂದು ಕಷ್ಟಪಟ್ಟು ಕೆಲಸ ಮಾಡುವ ದಿನವಾಗಿರುತ್ತದೆ. ಆರಂಭದಲ್ಲಿ ನೀವು ಸ್ವಲ್ಪ ಆಲಸ್ಯವನ್ನು ತೋರಿಸುತ್ತೀರಾ, ಆದರೆ ಶೀಘ್ರದಲ್ಲೇ ನೀವು ಕೆಲಸದ ಕಾರಣದಿಂದಾಗಿ ಕಾರ್ಯನಿರತರಾಗುತ್ತೀರಾ. ಇದು ದೈನಂದಿನ ಆದಾಯದ ಜೊತೆಗೆ ಹಳೆಯ ವ್ಯವಹಾರಗಳು ಅಥವಾ ಸಾಲದ ಹಣವನ್ನು ಪಡೆಯುವ ಸಾಧ್ಯತೆ ಇದೆ. ಇದಕ್ಕಾಗಿ ಸ್ವಲ್ಪ ಹೆಚ್ಚು ಪ್ರಯತ್ನವನ್ನು ಮಾಡಬೇಕಾಗುತ್ತದೆ. ಕಾರ್ಯಕ್ಷೇತ್ರದಲ್ಲಿ ಯಾವ ಕೆಲಸ ಮಾಡಿದರೂ ಕ್ಷಣಾರ್ಧದಲ್ಲಿ ಹಣ ಸಿಗುತ್ತದೆ. ಸಾಲ ಪಡೆಯುವ ಪರವಾಗಿರುವುದಿಲ್ಲ. ಇನ್ನು ಪರಿಸ್ಥಿತಿಯನ್ನು ಪರಿಗಣಿಸಿ ಅದನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಕುಟುಂಬ ಸದಸ್ಯರಿಗಿಂತ ಹೊರಗಿನವರೊಂದಿಗೆ ಸಂಜೆಯ ಸಮಯವನ್ನು ಮನರಂಜನೆಯಲ್ಲಿ ಕಳೆಯಲು ಇಷ್ಟಪಡುತ್ತೀರಾ. ಇಂದು ನಿಮ್ಮಲ್ಲಿ ದಾನ ಮನೋಭಾವವು ಮೇಲುಗೈ ಸಾಧಿಸುತ್ತದೆ. ಆಧ್ಯಾತ್ಮಿಕತೆಯಲ್ಲಿ ಆಸಕ್ತಿ ಇರುತ್ತದೆ, ಆದರೆ ಸ್ವರತಂತ್ರಗಳಲ್ಲಿ ಹೆಚ್ಚು ನಂಬಿಕೆ ಇರುತ್ತದೆ. ದಿನದ ಕೆಲವು ಭಾಗವನ್ನು ಇವುಗಳಲ್ಲಿ ಕಳೆಯಲಾಗುತ್ತದೆ, ಆದರೆ ಹಣವನ್ನು ಖರ್ಚು ಮಾಡಿದ ನಂತರವೂ ನೀವು ಮಾನಸಿಕ ಶಾಂತಿಯನ್ನು ಪಡೆಯುತ್ತೀರಾ. ಹಾಗಾದರೆ ಇಷ್ಟೆಲ್ಲ ಅದೃಷ್ಟ ಫಲಗಳನ್ನು ಪಡೆಯುತ್ತಿರುವ ರಾಶಿಗಳು ಯಾವುವೆಂದರೆ ಕಟಕ ರಾಶಿ, ಸಿಂಹರಾಶಿ, ತುಲಾರಾಶಿ, ವೃಶ್ಚಿಕ ರಾಶಿ ಮತ್ತು ಕುಂಭರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ಆಂಜನೇಯಾಯ ನಮಃ ಅಂತ ಕಾಮೆಂಟ್ ಮಾಡಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ.